ಎಕರೆ ಜಮೀನು ಅಷ್ಟೇ ಕೊಡಬೇಕು ರೈಲ್ವೆಗೆ. 2100 ಚಿಲ್ಲರ್ ಎಕರೆ ಜಮೀನು ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಹಸ್ತಾಂತರ ಮಾಡಲಾಗಿದೆ. ಜಮೀನು ಕೊಟ್ಟ ಮೇಲೆ ರೈಲ್ವೆ ಇಲಾಖೆಯವರು ಕಾಮಗಾರಿ ಯಾಕೆ ಪ್ರಾರಂಭ ಮಾಡ್ತಿಲ್ಲ ಅನ್ನುವಂಥ ಪ್ರಶ್ನೆ ಎಲ್ಲ ನಮ್ಮ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ, ರಬಕವಿ, ಬನಹಟ್ಟಿ, ಮುಧೋಳ, ತೇರದಾಳ, ಹಾರೂಗೇರಿ ಮತ್ತು kudachi ಭಾಗದೊಳಗೆ ಜನ ಭೂಮಿ ತಗೊಂಡಾರ, ದುಡ್ಡನ್ನು ಕೊಟ್ಟಾರ, ಈಗಾಗಲೇ ಸಂದಾಯ ಮಾಡ್ಯಾರ ರೈತರ ಖಾತೆಗಳಿಗೆ. ಅದಕ್ಕೆ ದಯವಿಟ್ಟು ಈಗ ಜಿಲ್ಲಾ ಆಡಳಿತ ಮತ್ತು ರಾಜ್ಯ ಸರ್ಕಾರದಿಂದ ಏನಾಗಬೇಕಾಗಿದೆ ಅಂದ್ರೆ, ನಾವು ಭೂಮಿ ಮತ್ತು ನಿಮ್ಗೆ ಅರ್ಧ 50% ಕೈನಾಡು ಒಪ್ಪಂದದ ಅನುಸಾರವಾಗಿ ದುಡ್ಡು ನಿಮ್ಗೆ ಸಂದಾಯ ಮಾಡಲಾಗಿದೆ. ಆದ್ರೆ ನೀವು ಕೆಲಸ ಪ್ರಾರಂಭ ಮಾಡಿ. ನಮ್ಮ ಜಿಲ್ಲೆಯಲ್ಲಿ ಜನರ, ರಾಜಕಾರಣಿಗಳ ಮತ್ತು ವ್ಯಾಪಾರಸ್ಥರ ಎಲ್ಲರೂ ನಮ್ಗೆ ಒತ್ತಡ ಐತೆ ಅಂತ ಹೇಳಿ ಜಿಲ್ಲಾ ಆಡಳಿತದಿಂದ ಒಂದು ಲೆಟರ್ ರೈಲ್ವೆ ಇಲಾಖೆಗೆ ಹೋಗ್ಬೇಕು. ಹೋದಾಗ ಅವ್ರು ಬರ್ತಾರೆ. ಯಾಕಂದ್ರೆ ಭೂಮಿ ಕೊಟ್ಟಿವಿ ನಾವು. ಭೂಮಿ ಯಾಕೆ ಕೊಡಾಕತ್ತೀವಿ ರಾಜ್ಯ ಸರ್ಕಾರದಿಂದ ಅಂದ್ರೆ ಸಾರ್ವಜನಿಕರಿಗೆ ಅನುಕೂಲ ಆಗಲಿ, ರೈಲ್ವೆ ಸೌಲಭ್ಯ ಸಿಗಲಿ ಮತ್ತು ನಮ್ಮ ಭಾಗದಲ್ಲಿ ಅಭಿವೃದ್ಧಿ ಆಗಲಿ ಅಂತ ಹೇಳಿ ಒಂದು ಹಿತದೃಷ್ಟಿಯಿಂದ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಭೂಮಿ ಮತ್ತು ಅರ್ಧ ಹಣವನ್ನ ಕೊಡಾಕತ್ತೈತಿ. ಇದರ ದುರುಪಯೋಗ ರೈಲ್ವೆ ಇಲಾಖೆ ಮಾಡ್ಕೊಳಕತ್ತೈತಿ. ಅದಕ್ಕೆ ಜಿಲ್ಲಾಡಳಿತ ಚುರುಕಾಗಬೇಕು, ಅಲರ್ಟ್ ಆಗಬೇಕು, ರೈಲ್ವೆ ಇಲಾಖೆ ಮೇಲೆ ಪ್ರೆಷರ್ ತಂದು ಕಾಮಗಾರಿ ಪ್ರಾರಂಭ ಮಾಡುವ ನಿಟ್ಟಿನೊಳಗೆ ಪ್ರಯತ್ನ ಮಾಡ್ಬೇಕಂತ ಹೇಳಿ ನಿಮ್ಮ ಕೈ ಮುಗಿದು ಕೇಳ್ತೀನಿ. ಎಲ್ಲ ಲೆಟರ್ದೊಳಗೆ ಬರ್ದಿದ್ದೈತಿ ಸರ್. ಅವ್ರು ಮಾಡ್ಲಿಲ್ಲ ಅಂದ್ರೆ ನಾವು ಪಾರ್ಲಿಮೆಂಟ್ ಮೆಂಬರ್ ಕಚೇರಿಗೆ ಮುತ್ತಿಗೆ ಹಾಕ್ತೀವಿ ಅಂತ ಲೆಟರ್ದಾಗ ಬರ್ದೀವಿ. ಮತ್ತು ಕೇಂದ್ರ ಸರ್ಕಾರ ರೈಲ್ವೆ ಇಲಾಖೆ ಮುಂದೆ ಧರಣಿ ಸತ್ಯಾಗ್ರಹ ಮಾಡಬೇಕಾಗುತ್ತೆ ಅನ್ನುವಂಥದ್ದು ನಾವು ಕಾಣಿಸ್ತೀವಿ. ದಯವಿಟ್ಟು ಸರ್, ಇದು ಕ್ರಮ ಕೈಗೊಳ್ಳಿ.
ನಾವು ಸರ್ಕಾರದಿಂದ ಏನ್ ಮಾಡಬೇಕು ಎಲ್ಲ ನಾವು ಪ್ರೊವೈಡ್ ಮಾಡಕ್ ರೆಡಿ ಇದೀವಿ.
ಹ್ಞೂ ಸರ್.
ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕಕ್ಕೂ ನಾವು ರೆಡಿ ಇದೀವಿ.
Okay sir.
ಇವರು ನಮ್ಮ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಕೇಂದ್ರ ಸರ್ಕಾರಕ್ಕೆ ನೇರವಾಗಿ ಬರೀಲಾರ್ದೆ ಅಲ್ಲಿ ನಮ್ಮ ಸರ್ಕಾರದ ಮೇಲೆ ಇಂತಿಂಥ ಮನವಿಗಳು ಬಂದಿದ್ದಾವೆ, ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರಬೇಕು ಹಾಗೆ ಅಂತೇಳಿ ಈ ಮನವಿಯನ್ನು ನೀವು ಪುರಸ್ಕರಿಸಬೇಕಂತ ಒಂದು ಮನವಿ ಲೆಟರ್ ಕಳಿಸ್ತೀವಿ.
ಮೇಡಮ್, ಇದು ಮೇಡಮ್, ಮನವಿ ಲೆಟ್ರು MP ಅವ್ರಿಗೂ ಮುಟ್ಟಬೇಕು. ಅವರು ಅಧಿವೇಶನದಲ್ಲಿ ಇದನ್ನ ಕ್ವಶನ್ ಮಾಡಬೇಕು. ಯಾಕೆ ಸೆಂಟ್ರಲ್, ಕೇಂದ್ರ ಇಲ್ಲಿ ನಮ್ಮ ರಾಜ್ಯದಿಂದ ಎಲ್ಲಾದ್ರೂ ಮಾಡಿದ್ದಾರೆ ಮೇಡಮ್. ಈ ಸೆಂಟ್ರಲ್ ಇಂದ ನಮಗೆ ಸ್ಟಕಪ್ ಆಗಿರೋದು ಯಾಕೆ ಅವ್ರು ಮುಂದುವರಿಸ್ತಾ ಇಲ್ಲ, ಕಾಮಗಾರಿ ಯಾಕೆ ಶುರು ಮಾಡಿಲ್ಲ? ಅವ್ರ ಪಾರ್ಲಿಮೆಂಟರಿ ಮೆಂಬರ್ ಇದಕ್ಕೆ ಉತ್ತರ.
ನೀವು ಅವರ ಮೇಲೆ ಒತ್ತಡ ಹಾಕಿ.
Yes sir.
ನಾವು ಸರ್ಕಾರ ನಮ್ಮ ಕಡೆಯಿಂದ ಏನ್ ಕೆಲಸ ಬೇಕು ನಾವು ಅದನ್ನ ಮಾಡಕ್ಕೆ ರೆಡಿ.
ನಾವು ಮುಂದೆ ಮೇಡಮ್ ಇದಕ್ಕೆ ಯಾವ್ದು ಬರ್ಲಿಲ್ಲ ಅಂದ್ರೆ ಉಗ್ರ ಹೋರಾಟ ನಾವು ರೆಡಿ ಆಗಿದ್ದೀವಿ.
ಉಗ್ರ ಹೋರಾಟ ಯಾಕೆ? ಕೇಂದ್ರ ಸರ್ಕಾರ.
ತುಂಬಾ ಸಂತೋಷ ನಿಮ್ಮ ಉಗ್ರ.